ಚಿಲ್ರೆ ಬುದ್ಧಿ ಇರೋ ಗೆಳೆಯರನ್ನ ಚೀ ತೂ ಅಂತ ಉಗಿದು ಬಿಟ್ಬಿಡು. ಅವರು ಬೆಳೆಯಲ್ಲ, ನಿನ್ನ ಬೆಳೆಯೋಕ್ಕೂ ಬಿಡಲ್ಲ. ಒಂಥರ ಕೊಬ್ಬರಿ ಇಲ್ಲದ ತೆಂಗಿನ ಚಿಪ್ಪಿದ್ದಂಗ ಅವರು. ಸುಟ್ಟು ಕೈ ಕಾಯಿಸ್ಕೊಳ್ಬೇಕಷ್ಟೇ. ಬದುಕಿದ್ರೆ ಬುದ್ಧಿವಂತ ಜಾಣ ವೈರಿಗಳ ಮುಂದೆನೆ ಬದುಕು. ಅವರು ನಮ್ಮ ಮುಂದೆ ಹಾದು ಹೋದಾಗಲೆಲ್ಲ ಸಾಧಿಸಬೇಕೆನ್ನೋ ಹಠನಾದ್ರೂ ಬೆಳೆಯುತ್ತೆ, ಸಾಧಿಸಬೇಕು ಅನ್ನೋ ಗರ್ವನಾದ್ರೂ ತುಂಬಿಕೊಳ್ಳುತ್ತೆ. ಕಾಂಜಿ ಪಿಂಜಿ ಚಿಲ್ರಿ ಬುದ್ಧಿ ಇರೋ ಗೆಳೆಯರನ್ನ ದೂರ ಮಾಡ್ಕೋ. ದೂರ ಅಂದ್ರೆ ಕಣ್ಣಿಗೆ ಕಾಣಲಾರದಷ್ಟು ದೂರ ಮಾಡಿಕೊಂಡು ಬಿಡು. ಬೇಡ, ಸಾಕು ಸಹವಾಸ, ಸಹವಾಸ ದೋಷ ಸಾಕು, ಬಿಟ್ಟು ಬಿಡು. ದೊಡ್ಡ ನಮಸ್ಕಾರ ಹಾಕಿ ಬಿಟ್ಟು ಬಿಡು, ಸಣ್ಣ ನಮಸ್ಕಾರವಲ್ಲ. ಈಗಿನ ಗೆಳೆಯರ ಬಗ್ಗೆ ನನಗೆ ಹೇಳಿಕೊಡಬೇಕಾಗಿಲ್ಲ. ಒಂದೇ ಚಡ್ಡಿಯೊಳಗೆ ಕಾಲ ಹಾಕಿದ ಗೆಳೆಯರೇ ಬೆಂಕಿ ಕಡ್ಡಿ ಕೀಚೋ ಕೆಲಸ ಮಾಡ್ತಿರ್ಬೇಕಾದ್ರೆ ಇನ್ನು ಎಂಥ ಯುಗ ಇದು, ಕಲಿಯುಗ. ಇಂಥ ಕಲಿಯುಗದಲ್ಲಿ ಎಂಥ ಗೆಳೆಯರಿರಬೇಕು, ಒಮ್ಮೆ ನೀನೇ ಯೋಚನೆ ಮಾಡಿ ನೋಡು. ನಮಸ್ಕಾರ.